ನಮಸ್ಕಾರ ವೀಕ್ಷಕರೇ, ಸುದ್ದಿ ಮಾಹಿತಿ ಟ್ರಸ್ಟ್ ಹಾಗೇನೆ ಅರಿವು ಕೃಷಿ ಕೇಂದ್ರ ಇವುಗಳ ಸಹಭಾಗಿತ್ವದಲ್ಲಿ ನಡೀತಾ ಇರುವಂತಹ ಸಸ್ಯ ಜಾತ್ರೆ ಟೂ ಪಾಯಿಂಟ್ ಝೀರೋ ಹಲವಾರು ವಿಚಾರಗಳನ್ನ ತೆರೆದಿಡ್ತಾ ಇದೆ. ಹಲವಾರು ಸ್ಟಾಲ್ಗಳಿದೆ, ತುಂಬಾನೇ ಜನ ಬರ್ತಾ ಇದ್ದಾರೆ, ಇದರ ಪ್ರಯೋಜನವನ್ನ ಪಡ್ಕೊಳ್ತಾ ಇದ್ದಾರೆ. ಹಾಗೇನೆ ಒಳಗೆ ಕೃಷಿಗೆ ಸಂಬಂಧಪಟ್ಟಂತಹ ವಿಚಾರ ವಿನಿಮಯಗಳು ಕೂಡ ನಡೀತಾ ಇರುವಂತದ್ದು. ಹಾಗೇನೆ ಬಂದಂತಹ ಮಕ್ಕಳಿಗೆ ಬೇಕಾಗಿ ಹಾಗೇನೆ ಸಾರ್ವಜನಿಕರಿಗೆ ಬೇಕಾಗಿ ವಿಶೇಷವಾಗಿರುವಂತಹ ಸ್ಪರ್ಧೆಯನ್ನ ಕೂಡ ಆಯೋಜನೆ ಮಾಡಿದ್ದಾರೆ. ಕೃಷಿಗೆ ಸಂಬಂಧಪಟ್ಟಂತಹ ಸ್ಪರ್ಧೆಯನ್ನ ಆಯೋಜನೆ ಮಾಡಿರುವಂತದ್ದು. ಇದು ನಾಲ್ಕು ವಿಭಾಗದಲ್ಲಿ ನಡೀತಾ ಇರುವಂತದ್ದು. ಪ್ರಾಥಮಿಕ, ಪ್ರೌಢ, ಕಾಲೇಜು ಹಾಗೇನೆ ಸಾರ್ವಜನಿಕ ವಿಭಾಗದಲ್ಲಿ ಮಕ್ಕಳೆಲ್ಲ ಬಂದು ಉತ್ಸಾಹದಿಂದ ಭಾಗಿಯಾಗ್ತಾ ಇದ್ದಾರೆ. ಕೃಷಿಯ ಬಗೆಗಿನ ವಿಚಾರಗಳಲ್ಲಿ ಇರುವಂತಹ ಸ್ಪರ್ಧೆ ಇದು. ಎಸ್, ಹಾಗಾಗಿ ಒಂದಿಷ್ಟು ಮಕ್ಕಳ ಜೊತೆ ಮಾತಾಡೋಣ, ಆಯೋಜಕರ ಜೊತೆ ಕೂಡ ಮಾತಾಡೋಣ. ಬನ್ನಿ, ನಿಮ್ಮ ಹೆಸರು?
ಪವಿತ್ರ.
ಯಾವ ಸ್ಕೂಲ್?
ಹಾರಾಡಿ ಸ್ಕೂಲ್.
ಹಾರಾಡಿ. ಇವತ್ತು ಯಾವ ಕಾಂಪಿಟೇಷನ್ ಅಲ್ಲಿ ಭಾಗಿಯಾದ್ರಿ?
ನಾನು ಡ್ರಾಯಿಂಗ್ ಮತ್ತು ಕವನ.
ಕವನ ಕವನ ಬರೆದ್ರಿ.
ಹಾಂ.
ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ರಾ ಇಲ್ಲ ಇಲ್ಲೇ?
ಇಲ್ಲ, ಇಲ್ಲಿ ನೋಡಿ.
ಹ್ಮ್ ಕವನ ಹೇಳ್ಬೋದಾ? ಇಲ್ಲ, ಬರ್ದಿದ್ದು ಮಾತ್ರ.
ಇಲ್ಲ. ಹಾಂ.
ಓಕೆ, ಡ್ರಾಯಿಂಗ್ ಯಾವ್ದ್ರದ್ದು ಮಾಡಿದ್ರಿ?
ಡ್ರಾಯಿಂಗ್ ಮಾಡಬೇಕಷ್ಟೇ.
ಮಾಡ್ಬೇಕಷ್ಟೇ, ಆಗ್ಬೇಕಷ್ಟೇ ಏನು.
ಹಾಂ.
ಓಕೆ, ನಿಮ್ಮ ಹೆಸರು?
ಸುಮನ.
ಓಕೆ, ನೀವು ಏನು?
ಕವನ ಮತ್ತೆ ಪ್ರಬಂಧ.
ಓಕೆ, ಪ್ರಬಂಧ ಯಾವ ವಿಚಾರದ ಬಗ್ಗೆ?
ಪ್ರಬಂಧ ಸಸ್ಯ ಜಾತ್ರೆ.
ಹಾಂ, ಓಕೆ. ಕವನ?
ಕವನ ಸಸ್ಯ ಜಾತ್ರೆ, ನಮ್ಮೂರಿನ ಸಸ್ಯ ಜಾತ್ರೆ.
ಹ್ಮ್ ಬೇರೆ ಯಾವುದಕ್ಕಾದ್ರೂ ಹೆಸರು ಕೊಟ್ಟಿದ್ದೀರಾ ಇಲ್ಲ ಎರಡು ಮಾತ್ರ?
ನಾನು ಇಲ್ಲ, ಎರಡು ಮಾತ್ರ ಸರ್.
ಎರಡು ಮಾತ್ರ. ಓಕೆ, ಬನ್ನಿ. ನಿಮ್ಮ ಹೆಸರು?
ಚೈತನ್ಯ.
ನಿಮ್ಮ ಹೆಸರು?
ರೋಹಿಣಿ ಅಂತ.
ಓಕೆ, ಯಾವ್ದ್ರಲ್ಲೆಲ್ಲ ಭಾಗಿಯಾದ್ರಿ?
ಆ, ನಾನು ಪ್ರಬಂಧ ಬರಿಬೇಕಷ್ಟೇ ಇವಾಗ ಅಷ್ಟೇ.
ಹ್ಮ್ ಒಂದೇ. ನೀವು ಯಾವ ಸ್ಕೂಲ್ ನಿಮ್ದು?
ಪ್ರಬಂಧ. uppinangady.
Uppinangady school. Okay, ಏನ್ ಹೇಳ್ತೀರಾ ಸಸ್ಯ ಜಾತ್ರೆ ಬಗ್ಗೆ?
ಖುಷಿ ಅನಿಸ್ತದೆ.
ಹಾ, ಖುಷಿ ಅನ್ನಿಸ್ತು. ನೀವೇನ್ ಹೇಳ್ತೀರಾ?
ನನಗೆ ಕೂಡ ಖುಷಿ ಅನಿಸ್ತದೆ.
ಹೋದ್ರಾ ಅಲ್ಲೆಲ್ಲ?
ಆ, ಅಲ್ಲೆಲ್ಲ ಹೋಗಿದ್ವಿ, ಆ, ತುಂಬ ಚೆನ್ನಾಗುಂಟು.
ಹೋದ್ರಿ. ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
ಆ, ಪರ್ಚೇಸ್ ಬಳೆ ಸರ ಆ ಥರದ್ದೆಲ್ಲ ಪರ್ಚೇಸ್ ಮಾಡಿದ್ವಿ ಅಷ್ಟೇ.
ಮಾಡ್ಲಿಲ್ಲ. ಹ್ಮ್ ಮಾಡಿದ್ರಿ. ಓಕೆ, thank ಹ್ಮ್
ತುಂಬ ಖುಷಿ ಆಗ್ತಾ ಉಂಟು. Thank you.
ಬನ್ನಿ. ನಿಮ್ಮ ಹೆಸರು?
ವಿಸ್ಮಿತಾ.
ಯಾವ ಸ್ಕೂಲ್?
ವಿವೇಕಾನಂದ kannada.
ಓಕೆ, ಯಾವ್ದ್ರಲ್ಲೆಲ್ಲ ಭಾಗಿಯಾದ್ರಿ ಕಾಂಪಿಟೇಷನ್?
ಪ್ರಬಂಧ ಮತ್ತು ಡ್ರಾಯಿಂಗಲ್ಲಿ.
ಹ್ಮ್ ಯಾವ ಟಾಪಿಕ್ ಬಗ್ಗೆ ಪ್ರಬಂಧ?
ಸಸ್ಯ ಜಾತ್ರೆ ಮತ್ತು ನಾನು.
ಹ್ಮ್ ಓಕೆ, ಹೇಗೆ ಬರ್ದ್ರಿ?
ಇನ್ನು ಬರಿಬೇಕಷ್ಟೆ.
ಬರಿಬೇಕಷ್ಟೇ. ಓಕೆ, ಏನು ಹೇಳ್ತೀರಾ ಸಸ್ಯ ಜಾತ್ರೆ ಬಗ್ಗೆ?
ಆ ಸಸ್ಯ ಜಾತ್ರೆಯಲ್ಲಿ ಗಿಡಗಳು ಹೆಚ್ಚಿರ್ತದೆ, ನೋಡಲಿಕ್ಕೆಲ್ಲ ಚಂದ ಇರ್ತದೆ ಮತ್ತು ಖರೀದಿಸ್ಬೋದು.
ಹ್ಮ್ ಹ್ಮ್
ಆಹಾರ ಆಹಾರಗಳು ತುಂಬ ಇರ್ತದೆ.
ಹ್ಮ್
ಮತ್ತು ಕೃಷಿ ಉತ್ಪನ್ನಗಳು ಹೆಚ್ಚು ಇರ್ತದೆ.
ಇದೆಲ್ಲ ಪ್ರಬಂಧಕ್ಕೆ ಬೇಕಾಗಿರೋ ಪಾಯಿಂಟ್ ಹೇಳ್ತಿದ್ದೀರಾ ಹೇಗೆ? ಹೌದು, ಓಕೆ, thank you. ನಿಮ್ಮ ಹೆಸರು?
ಸವಿತಾ.
ಸಾರ್ವಜನಿಕ ವಿಭಾಗದ ಸ್ಪರ್ಧೆ, ಕಾಲೇಜ್ ವಿಭಾಗ.
ಅಲ್ಲ, ಕಾಲೇಜ್ ಪ್ರಗತಿ ಸ್ಟಡಿ ಸೆಂಟರಿಂದ.
ಹ್ಮ್, ಯಾವ್ದ್ರಲ್ಲೆಲ್ಲ ಭಾಗಿಯಾದ್ರಿ?
ನಾನು ಕವನ, ಪ್ರಬಂಧ, ಮೆಮೊರಿ ಟೆಸ್ಟ್, ಪ್ಲಾಂಟ್ ಐಡೆಂಟಿಫಿಕೇಶನ್ ಮತ್ತು ಇನ್ನೊಂದು ಕ್ರಾಫ್ಟ್ ಇದ್ದು.
ಐದು ಇದರಲ್ಲಿ ಭಾಗಿಯಾದ್ರೆ ನಾಲ್ಕು ನಾಲ್ಕರಲ್ಲಿ.
ನಾಲ್ಕರಲ್ಲಿ.
ಓಕೆ, ಕವನ ಯಾವುದು ವಿಚಾರದ ಬಗ್ಗೆ?
ಸಸ್ಯ ಜಾತ್ರೆ ಮತ್ತು ನಾನು, ಒಳ್ಳೆ ಟಾಪಿಕ್ ಕೂಡ ಬರೀತಿದ್ದೇನೆ.
ಹ್ಮ್, ಬರಿ. ಹಾ, ಏನ್ ಹೇಳ್ತೀರಾ ಸಸ್ಯ ಜಾತ್ರೆ ಬಗ್ಗೆ?
ಅಂದರೆ ನಮಗೆ ಇಲ್ಲಿ ಕೆಲವು ಸಸ್ಯಗಳ ಪರಿಚಯ ಗೊತ್ತಿರೋದಿಲ್ಲ, ಅದರದ್ದು ಗೊತ್ತಾಗ್ತಾ ಉಂಟು. ಅಲ್ಲೆಲ್ಲ ನೋಡುವಾಗ ಕಾಣುವಾಗೆಲ್ಲ ಒಳ್ಳೆದುಂಟು, ಖುಷಿ ಆಗ್ತಾ ಉಂಟು.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಆ, ವಿಜಯ ಆರ್ ನಾಯ್ಕ್ ಹೇಳಿ.
ಓಕೆ, ಸಾರ್ವಜನಿಕ ವಿಭಾಗದಲ್ಲಿ ಬರೀತೀರಾ?
ವಿಭಾಗದಲ್ಲಿ. ಹೌದು.
ಹಾ, ಓಕೆ, ಏನೆಲ್ಲ ಕಾಂಪಿಟೇಷನ್ ಅಲ್ಲಿ ಭಾಗಿಯಾಗ್ತಿದ್ದೀರಾ?
ಇಲ್ಲ, ಈಗ ಕವನ ಮಾತ್ರ ಗೊತ್ತಿರ್ಲಿಲ್ಲ, ಇಲ್ಲಿ ನೋಡ್ಲಿಕ್ಕೆ ಹೇಳಿ ಬಂದೆ.
ಹಾ,
ಆ, ಗಿಡ ಸ್ವಲ್ಪ ಎಲ್ಲ ಗಿಡ ತಕೊಂಡೆ, ಅದನ್ನು ಇಲ್ಲಿ ಮೆಟ್ಲಿಂದ ಬರುವಾಗ ಇಲ್ಲಿ ಏನೋ ನಡೀತದೆ ಹೇಳಿ ಬಂದೆ ನಾನು.
ಹ್ಮ್ ಹ್ಮ್
ನನಗೆ ವಿಷಯ ಗೊತ್ತಿರ್ಲಿಲ್ಲ, ಹಾಗೆ ಕವನ ಅಲ್ಲ ಹೇಳಿ ಬರೆಯುವ ಹೇಳಿ ಕೂತಿದ್ದೇನೆ.
ಹ್ಮ್ ಹ್ಮ್ ಓಕೆ, ಸಸ್ಯ ಜಾತ್ರೆ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಹಾ, ಒಳ್ಳೇದುಂಟು ನಿಜಕ್ಕೂ.
ಹ್ಮ್
ಆಮ್, ನಮ್ಗೆಲ್ಲ ಗಿಡ, ಇದು ಹೂವಿನ ಗಿಡದ್ದೇ ಒಂದು ನಮೂನೆ ಹವ್ಯಾಸ. ತೋಟ ಎಲ್ಲ ಉಂಟು ಸಣ್ಣ ಮಟ್ಟಿಗೆ, ಗಾರ್ಡನ್ ಎಲ್ಲ ಉಂಟು. ಹಾಗೆ ಎಷ್ಟು ಗಿಡ ಇದ್ರೂ ತಕೊಂಡೋಗೋ ಹುಚ್ಚು ಒಂದು ನಮೂನೆ. ಹಾಗೆ ಸ್ವಲ್ಪ ಎಲ್ಲ ತಕೊಂಡಿದ್ದೇನೆ, ದಾಸವಾಳ, ಗುಲಾಬಿ ಎಲ್ಲ ಹೇಳಿ. ಒಳ್ಳೇದುಂಟು, ಎಲ್ಲ ಒಳ್ಳೇದುಂಟು, ಎಲ್ಲ ನಮೂನೆದು ಇಲ್ಲೇ ಸಿಗ್ತದೆ.
ಹ್ಮ್ okay, thank
fertiliser ಎಲ್ಲ ಒಳ್ಳೇದುಂಟು. ಪುನಃ ಬರ್ಬೇಕು ನಾಳೆ, ಈಗ ನೋಡಿ ಹೋಗುವ ಹೇಳಿ ಬಂದದ್ದು.
thank you
ಹಾಗೆ.
thank you madam. ನಿಮ್ಮ ಹೆಸರು?
ಯದುನಂದನ್.
ಯಾವ ಸ್ಕೂಲ್? ವಿವೇಕಾನಂದ. ಓಕೆ, ಯಾವೆಲ್ಲ ಕಾಂಪಿಟೇಷನ್ ಅಲ್ಲಿ ಭಾಗಿಯಾದ್ರಿ?
ವಿವೇಕಾನಂದ kannada media. ನಾನು ಇದು ಪ್ರದ ಪ್ರಬಂಧ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಅಷ್ಟೆ.
ಹ್ಮ್, ಹೌದಾ?
ಹಾಂ.
ಯಾವುದು? ನಾನು ಮತ್ತು
ನಾನು ಮತ್ತು ಸಸ್ಯ.
ಸಸ್ಯ ಜಾತ್ರೆ. ಓಕೆ, ಏನು ಹೇಳ್ತೀರಾ ಸಸ್ಯ ಜಾತ್ರೆ ಬಗ್ಗೆ?
ಇದು ಒಂದು ಅದ್ಭುತವಾದ ಒಂದು ಜಾತ್ರೆಯಾಗಿ ಇದೆ.
ಹ್ಮ್
ಒಳ್ಳೊಳ್ಳೆ ಐಟಮ್ ಎಲ್ಲ ಇಟ್ಟಿದ್ದಾರೆ, ಗಿಡಗಳೆಲ್ಲ ಬಾರಿ ಚಂದ ಉಂಟು.
ಹ್ಮ್ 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 ಮನೆಯಲ್ಲಿ ಕೃಷಿ ಇದೆಯಾ?
ಹಾಂ ಹಾಂ ಹಾಂ
ಹೋಗ್ತೀರಾ ತೋಟಕ್ಕೆಲ್ಲ? ಹಾಂ, ಓಕೆ, ಸಸ್ಯ ಜಾತ್ರೆ ಬಗ್ಗೆ ಏನು ಹೇಳ್ತೀರಾ? ಖುಷಿ ಆಯ್ತು?
ಹಾಂ, ಖುಷಿ ಆಯಿತು, ತಗೊಳ್ಬೇಕಷ್ಟೆ.
ಏನೆಲ್ಲ ತಗೊಂಡ್ರಿ? ಸಸ್ಯ ಜಾತ್ರೆಯ ಸ್ಪರ್ಧೆಯ ಚಿತ್ರಣವನ್ನ ನೋಡಿದ್ರಲ್ಲ, ಮಕ್ಕಳೆಲ್ಲ ಉತ್ಸಾಹದಿಂದ ಭಾಗಿಯಾಗ್ತಾ ಇದ್ದಾರೆ. ಹಾಗೇನೆ ಸಾರ್ವಜನಿಕರು ಕೂಡ ಬಂದು ಭಾಗಿಯಾಗ್ತಾ ಇರುವಂತದ್ದು. ಕವನ ಇದೆ, ಡ್ರಾಯಿಂಗ್ ಇದೆ, ಪ್ರಬಂಧ ಇದೆ, ಹಾಗೇನೆ ಎಲೆಗಳನ್ನ ಗುರುತಿಸುವಂತಹ ಸ್ಪರ್ಧೆ ಕೂಡ ಆಯೋಜನೆಯಾಗಿರುವಂತದ್ದು. ಹಾಗಾಗಿ ಮಕ್ಕಳು ತುಂಬಾನೇ ಉತ್ಸಾಹದಿಂದ ಬರ್ತಾ ಇದ್ದಾರೆ, ಭಾಗಿಯಾಗ್ತಾ ಇದ್ದಾರೆ ಸ್ಪರ್ಧೆಯಲ್ಲಿ. ಎಸ್, ಇದು ಸಸ್ಯ ಜಾತ್ರೆಯ ಸ್ಪರ್ಧೆಯ ಚಿತ್ರಣ. ಇನ್ನಷ್ಟು ವಿಚಾರಗಳನ್ನ ನೋಡೋಣ ಬನ್ನಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.